ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ gruhalakshmi ಹಣದ ಅಪ್ಡೇಟ್ ಬಗ್ಗೆ ಒಂದು ಮುಖ್ಯವಾದ ವಿಚಾರವನ್ನು ತಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರಿಗೆ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಈ ಅಪ್ಡೇಟ್ ಬಂದು gruhalakshmi ಹಣ ಜಮಾ ಆಗೋದ್ರ ಬಗ್ಗೆನೂ ಮತ್ತು ಯಾರಿಗೆಲ್ಲ ಈ ಹಣ ಜಮಾ ಆಗಲ್ಲ ಇನ್ನು ಮುಂದೆ ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂದರೆ ಈಗಾಗಲೇ 21ನೇ ಕಂತಿನ ಹಣವನ್ನು ಸರ್ಕಾರ ಆಲ್ರೆಡಿ ಜಮಾ ಮಾಡಿದೆ. ಎಲ್ಲ ಜಿಲ್ಲೆಗಳಿಗೂ ಕೂಡ ಇದು ಹಣ ಆಲ್ರೆಡಿ ಜಮಾ ಆಗಿದೆ. ಆದರೆ ಇನ್ನು ಬರಬೇಕಿದ್ದದ್ದು ನಿಮಗೆ 22, 23, 24 3 ತಿಂಗಳ ಹಣ ನಿಮಗೆ ಜಮಾ ಆಗಬೇಕಿತ್ತು. ಆದರೆ ಈ ಹಣವನ್ನು ಜಮಾ ಮಾಡೋದರಲ್ಲಿ ಸರ್ಕಾರ ಕೆಲವೊಂದು ವಿಚಾರಗಳನ್ನು ಈಗ ಮತ್ತೆ ತಿದ್ದುಪಡಿ ಮಾಡೋದಕ್ಕೆ ಮುಂದಾಗಿದೆ. ಏನಪ್ಪ ಅಂದರೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಹಣಗಳನ್ನು ಜಮಾ ಮಾಡೋಕ್ಕೆ ಮುಂಚೆ gruhalakshmi ಹಣವನ್ನು ಇನ್ನು ಮುಂದೆ 22, 23, 24ನೇ ಕಂತಿನ ಹಣ ಜಮಾ ಮಾಡೋಕ್ಕೆ ಮುಂಚೆ ಮತ್ತೆ ಇದು ಅಪ್ಡೇಟನ್ನು ಪಡ್ಕೊಳ್ಳೋದಕ್ಕೆ ಇವರು ಮಾಡ್ತಿದ್ದಾರೆ. ಸೊ ಏನಪ್ಪ ಅಪ್ಡೇಟ್ ಅಂದರೆ ಇತ್ತೀಚೆಗೆ ಯಾರಾದರೂ ಮರಣ ಹೊಂದಿದ್ರೆ ಮತ್ತು ಯಾರು GST ಮತ್ತು GSTಯನ್ನು ಕಟ್ತಿರೋರಾಗಿರ್ಬೋದು, ಟ್ಯಾಕ್ಸನ್ನು ಪೇ ಮಾಡ್ತಿರೋರಾಗಿರ್ಬೋದು, ಅಂಥವ್ರು ಯಾರಾದರೂ ಇದ್ದರೆ ಅವರ ಹೆಸರುಗಳನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತೆಗೆಯೋದು ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅವರ ಹೆಸರುಗಳನ್ನು ಡಿಲೀಟ್ ಮಾಡಿಸುವಂಥ ಕ್ರಿಯೆಯನ್ನು ಸರ್ಕಾರ ಈಗ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಶುರು ಮಾಡಿಕೊಂಡಿದೆ. ಸೊ ಯಾಕಂದರೆ ಈಗ ಎಷ್ಟೋ ಜನ ಡೆತ್ ಆಗಿರ್ತಾರೆ gruhalakshmi ಹಣ ತಗೋತಿರೋರು. ಸೊ ಅಂಥವ್ರು ಯಾವುದೇ ರೀತಿ ಮಾಹಿತಿಯನ್ನು ಕೊಟ್ಟಿರಲ್ಲ, ಆದರೂ ಕೂಡ ಅವರ ಅಕೌಂಟ್ಗೆ ಹಣ ಬರ್ತಾ ಇರುತ್ತೆ. ಸೊ ಇದೆಲ್ಲ ಕಾರಣಗಳಿಂದಾಗಿ ಅದೇ ರೀತಿಯಾಗಿ ತಮ್ಮ ಸುಳ್ಳು ಸುಳ್ಳು ದಾಖಲಾತಿಗಳನ್ನು ಕೊಟ್ಟು ಟ್ಯಾಕ್ಸನ್ನು ಕಟ್ತಿದ್ರು ಕೂಡ ಕಟ್ತಿಲ್ಲ ಅಂತ ಒಂದು ಸುಳ್ಳುವನ್ನು ಕೊಟ್ಟು ಅವರು ಹಣವನ್ನು ಪಡ್ಕೋತಾ ಇರ್ತಾರೆ. ಸೊ ಇದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಇವಾಗ ಏನು ಮಾಡಿದೆಯಪ್ಪ ಅಂದರೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಂದರೆ ಆ ಜಿಲ್ಲೆಯಲ್ಲಿರ್ತಕ್ಕಂಥ ಹಳ್ಳಿಗಳಲ್ಲಿ ಯಾವ್ಯಾವ ಗ್ರಾಮ ಪಂಚಾಯತಿ ಇರ್ತಾವಲ್ಲ ಆ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಹೇಳಿರ್ತಾರೆ. ಆ ಗ್ರಾಮ ಪಂಚಾಯತಿಯಲ್ಲಿ ಅಪ್ಡೇಟನ್ನು ಕೊಡಬೇಕಾಗುತ್ತೆ. ನೀವು ಹೋಗಿ ಮರಣ ಹೊಂದಿದರೆ ಅವ್ರದ್ದು ಮರಣ ಒಂದು ಸರ್ಟಿಫಿಕೇಟ್ ಆಗಿರ್ಬೋದು, ದಾಖಲಾತಿಗಳನ್ನು ನೀವು ಕೊಡಬೇಕಾಗುತ್ತೆ. ಅದೇ ರೀತಿಯಾಗಿ ನೀವು ಟ್ಯಾಕ್ಸ್ ಪೇ ಮಾಡ್ತಿದ್ದೀರೋ ಇಲ್ವೋ ಅಂತ ದಾಖಲಾತಿಗಳನ್ನು ಕೊಟ್ಟು ಮತ್ತೆ ನೀವು ಮರುಮುದ್ರಣವನ್ನು ಮಾಡ್ಕೋಬೇಕಾಗುತ್ತೆ. ಸೊ ಅದಾದ ನಂತರ ನಿಮಗೆ ಹಣವನ್ನು ಕ್ರೆಡಿಟ್ ಮಾಡಲು ಇವರು ಸರ್ಕಾರ ಯೋಚಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಈಗ ಯಾರೆಲ್ಲ ಮೋಸ ಮಾಡಿ ಈ ಥರ ಹಣವನ್ನು ತಗೋತಿದ್ದಾರೋ ಅಥವಾ ಸತ್ತಿದ್ರು ಕೂಡ ವ್ಯಕ್ತಿ ಡೆತ್ ಆಗಿದ್ರು ಕೂಡ ಹಣವನ್ನು ಪಡಿತಾ ಇದ್ದಾರೋ ಅಂಥವ್ರಿಗೆ ಸರ್ಕಾರ ಇವಾಗ gruhalakshmi ಹಣವನ್ನು ತಪ್ಪಿಸಬೇಕು ಅಂತ ಈ ಕ್ರಮವನ್ನು ಮುಂದಾಗಿದೆ ಅಂತಲೇ ಹೇಳ್ಬೋದು. ಇದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಆದರೆ ಇದರಿಂದಾಗಿ ಇನ್ನಷ್ಟು ತಡವಾಗೋದಂತೂ ಖಂಡಿತ gruhalakshmi ಹಣ ನಿಮಗೆ ಬರೋದು. ಯಾಕಂದರೆ ಎಲ್ಲ ದಾಖಲೆಗಳೆಲ್ಲ ಪರಿಶೀಲನೆ ಮಾಡಿದ ನಂತರ ನಿಮಗೆ ಮುಂದಿನ ಸಲ ಇನ್ನು gruhalakshmi ಹಣವನ್ನು ಜಮಾ ಮಾಡೋದು ಅಂತ ಬಲ್ಲ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಸೊ ಆದ್ದರಿಂದ ಯಾರೆಲ್ಲ ಈ ಥರ ಸುಳ್ಳು ದಾಖಲಾತಿಗಳನ್ನು ಕೊಟ್ಟು ಹಣವನ್ನು ಪಡಿತಾ ಇದ್ದಾರೋ ಅವರು ದಯವಿಟ್ಟು ತಮ್ಮ ನಿಜವಾದ ದಾಖಲಾತಿಗಳನ್ನು ಕೊಟ್ಟು ಹಣವನ್ನು ಯಾರಿಲ್ವೋ ಅಂಥವರಿಗೆ ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.